ವಾರದ ಶುಭಕಾಮನೆಗಳೊಂದಿಗೆ ಸಂಪತ್ ಅವರು ಸ್ಥಾಪನೆ ಮಾಡಿರುವ sampath TV YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವರು ಸ್ಥಾಪನೆ ಮಾಡಿದಾಗಿನಿಂದ ಯಾವುದೋ ಎಲ್ಲ ಒಂದು ಕಾರ್ಯ, ಒಂದು ವಿಭಿನ್ನವಾದ ಕಾರ್ಯಚಟುವಟಿಕೆಗಳಿಗೆ ಪಾಲ್ಗೊಳ್ತಾರೆ. ಪಾಲ್ಗೊಂಡು ಎಲ್ಲರಿಗೂ ಒಂದು ಹೊಸ ಮೆಸೇಜು. ಮೊದಲನೇದಾಗಿ ದೈಹಿಕವಾಗಿ ಏನು ಮಾಡಬೇಕು, ದೈಹಿಕವಾಗಿ ಬೆಳಗ್ಗೆ ಎದ್ದ ತಕ್ಷಣ ತಾವು ಯಾವ ರೀತಿ ದಿನಾನ ಪ್ರಾರಂಭ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಅವರು ಎಲ್ಲರಿಗೂ ತೋರಿಸ್ಕೊಡ್ತಾರೆ. ಇಷ್ಟೊಂದು ಒತ್ತಡದಲ್ಲಿ ರಾತ್ರಿ ಕರ್ತವ್ಯ, ಹಗಲು ಕರ್ತವ್ಯ, ಬೇರೆ ಒತ್ತಡಗಳು, ಸಾಂಸಾರಿಕವಾಗಿ ಎಷ್ಟೇ ಇದ್ರೂ ಸಹ ಅದನ್ನು ಇವರು ಅದನ್ನು ತಗೊಂಡು ಅದ್ರ ಜೊತೆಗೆ ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡೋದ್ರೊಂದಿಗೆ ನಮಗೆ ಒಂದು ಒಂದು ಉಲ್ಲಾಸ ಭರಿವಾದಂಥ ಒಂದು ಎಲ್ಲಾನು ಒಂದು ಆಕ್ಟಿವಿಟೀಸ್ನ ಅವರು ಇದು ಮಾಡ್ತಾರೆ, ತೋರಿಸ್ಕೊಡ್ತಾರೆ. ವಿಧ ವಿಧವಾದ ಭಂಗಿಗಳು, ಅವ್ರಿಗೆ ಎಷ್ಟು ಎನರ್ಜಿ ಇದೆ ಅಂತಂದರೆ ಯಾವತ್ತೂ ಅವರು ಯಾವುದಕ್ಕೂ ಅವರು ಸೋಲೋದೇ ಇಲ್ಲ. ಆ ರೀತಿ ಮಾಡಲೇಬೇಕು. ಯಾರು ಏನೇ ಅಂದರು, ಯಾರು ಟೀಕಿಸಿದ್ರು ಅವ್ರು ಮಾಡೇ ಮಾಡ್ತಾರೆ. ಅದೇ ಅವರಲ್ಲಿರೋ ಒಂದು ದೊಡ್ಡ ಗುಣ. ಇದು ಸದಾ ಅವ್ರ ಮೇಲೆ ಇದಿನ್ನೂ ಅದೇ ರೀತಿ ಇರಲಿ, ಅವರು ಮತ್ತು ಮುಂದುವರಿಲಿ. ಇನ್ನೂ ಹೊಸ ಹೊಸದನ್ನು ಅವ್ರು ಕೊಟ್ಟು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ರೀತಿಯಲ್ಲಿ ಈಗ ಎಲ್ಲರೂ ಒಂದೊಂದು ರಂಗದಲ್ಲಿ ಸಾಧನೆ ಮಾಡ್ತಾರೆ. ಅಂಥ ಸಾಧಕರಲ್ಲಿ ಇವರು ಒಬ್ಬರಾಗಲಿ. ಈಗ ಇವ್ರಿಗೆ ಎಷ್ಟು ಹೆಚ್ಚು ಫಾಲೋಯರ್ಸ್ ಆಗಲಿ, ಹೆಚ್ಚು ಫಾಲೋಯರ್ಸ್ ಆಗಿದ್ದೇ ಅವರ ಒಂದು ಶಕ್ತಿ ಇದ್ದಂಗೆ. ಅವರು ಫಾಲೋ ಆದಷ್ಟು ಅವರ ಶಕ್ತಿ ವೃದ್ಧಿಸ್ಕೊಂಡು ಅವ್ರಿಗೆ ಒಂದು ಪುಷ್ಟಿ ಬಂದು ಇನ್ನೂ ಹೆಚ್ಚಾಗಿ ಮಾಡೋಕ್ಕೆ ಒಂದು ಅನುಕೂಲ ಆಗ್ತದೆ. ಆದಷ್ಟು ಬೇಗ, ಆದಷ್ಟು ಅಲ್ಲ, ನೋಡಿದ ತಕ್ಷಣವೇ ಅವ್ರಿಗೊಂದು ಮಾಡಿ. ಯಾಕೆಂದರೆ ನಾವು ಬೇರೆ ಬೇರೆದಕ್ಕೆಲ್ಲ ಲೈಕ್ಸ್ ಕೊಡ್ತೀವಿ. ಇಂಥ ಒಂದು ಇಲಾಖೆಯಲ್ಲಿ ಇದ್ಕೊಂಡು ಒತ್ತಡದಲ್ಲಿದ್ದು ಇವ್ರು ಮಾಡ್ತಾ ಇದ್ದಾರೆ ಅಂದರೆ, ಯಾಕಂದರೆ ಈಗ ಎಲ್ಲ ನಾವು ಇಲಾಖೆಯಲ್ಲಿ ಇದ್ದೀವಿ, ಬಟ್ ನಾವು ಅದನ್ನು ಮಾಡ್ದಕ್ಕಾಗ್ತಾ ಇಲ್ಲ, ಯಾಕಂದರೆ ನಮ್ಮದೇ ಆದಂಥ ಒತ್ತಡಗಳು. ಹಾಗಾಗಿ ಅವ್ರು ಅದನ್ನು ಮೀರಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಒಂದು ಕೊಡಿ, ಒಳ್ಳೇದಾಗಲಿ. ಇಷ್ಟೇ, ಇದು ಸ್ವಾರ್ಥ ಇಲ್ಲ, ಇದು ನಾವು ಸ್ನೇಹಪೂರ್ವಕವಾಗಿ ಹೇಳ್ತಾ ಇದ್ದೀವಿ. Thank you.
Hi friends, welcome to Sampath TV channels.
Subscribe.
Please subscribe all. Thank you all.
Thank you. ನೋಡಿ, ಇದು ನಮ್ಮ ಠಾಣೆಯ ಮನೋಹರ ದೃಶ್ಯ, ಸುಂದರವಾದ ಪ್ರಕೃತಿಯ ದೃಶ್ಯ. ಇದಕ್ಕೆ ಕಾರಣರಾದಂತಹ ನಮ್ಮ PSI ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳು. ನೋಡಿ, ಎಷ್ಟು ಚೆನ್ನಾಗಿ ಪಾರ್ಕ್ ಮಾಡಿಸಿದ್ದಾರೆ. ಇದಕ್ಕೆ ಹಗಲಿರುಳು ಶ್ರಮಿಸಿರ್ತಾರೆ. ನಮ್ಮ Peresandra ಪೊಲೀಸ್ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಗಲಿರುಳು ಶ್ರಮಿಸಿ ಈ ಪಾರ್ಕ್ ಮಾಡಿರೋದು.
ಉತ್ತಮ ಅಧಿಕಾರಿಗಳಿದ್ದರೆ ಉತ್ತಮ ಪರಿಸರ ನಿರ್ಮಾಣವಾಗುತ್ತದೆ ಎಂದು ಹೇಳುವುದಕ್ಕೆ ಇದೊಂದು ಉದಾಹರಣೆ. ಇದರಲ್ಲಿ ನಮ್ಮ PSI ರವರಾದ ಜಗದೀಶ್ ರೆಡ್ಡಿಯವರ ಪಾತ್ರ ತುಂಬ ಅತ್ಯಮೂಲ್ಯವಾಗಿರುತ್ತೆ. ನಮ್ಮ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಹ ತುಂಬ ಪರಿಸರ ಪ್ರೇಮಿಗಳಾಗಿದ್ದು ನೋಡಿ, ತುಂಬ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಜನರು ಅವ್ರ ದೈನಂದಿನ ಸಮಸ್ಯೆಗಳಲ್ಲಿ ಎಷ್ಟೋ ಬೇಜಾರಾಗಿ ಇಲ್ಲಿಗೆ ಬಂದರೆ ಅವ್ರ ಮನಸ್ಸು ಉಲ್ಲಾಸವಾಗ್ತೈತೆ. ಅಂಥ ಪರಿಸರದಲ್ಲಿ ನಮ್ಮ ಪೆರೇಸಂದ್ರ ಪೊಲೀಸ್ ಠಾಣೆ ಇರುವಂತಹ ಜಾಗ ಉತ್ತಮ ಪರಿಸರದಲ್ಲಿದೆ. ಎಲ್ಲರಿಗೂ ಮಂಗಳವಾಗುವ ರೀತಿ ನಮ್ಮ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಆಗಿರೋದು. ಇಲ್ಲಿ ಬರುವ ಎಲ್ಲ ಜನರ ಸಂಕಷ್ಟಗಳನ್ನು ದೂರ ಮಾಡೋ ಸಂಕಷ್ಟಹರ ಗಣಪತಿ. ಠಾಣೆಯ ಸುತ್ತಮುತ್ತ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿರುತ್ತಾರೆ. ನಮ್ಮ ಠಾಣಾ ಆವರಣದಲ್ಲಿ ಎಲ್ಲ ರೀತಿಯ ಗಿಡಗಳನ್ನು ನೆಟ್ಟಿರುತ್ತಾರೆ, ನೆಟ್ಟು ಪೋಷಣೆ ಮಾಡುತ್ತಿದ್ದೇವೆ. ಈ ವಿಡಿಯೋ ಒಂದು ಪರಿಸರ ಜಾಗೃತಿಗಾಗಿ ಮಾತ್ರ. ಎಲ್ಲರೂ ಇದೇ ರೀತಿ ಗಿಡಗಳನ್ನ ಬೆಳೆಸಬೇಕು, ಮಾಲಿನ್ಯವನ್ನು ತಡೆಗಟ್ಟಬೇಕು ಎನ್ನೋದು ನನ್ನ ಆಶಯ. ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಇದು ಬರೀ ಪ್ರಕೃತಿ ಬಗ್ಗೆ ಮಾತ್ರ ತೋರಿಸ್ತಾ ಇದ್ದೀನಿ. ನಮ್ಮ ಠಾಣಾ ಆವರಣದಲ್ಲಿ ವಿಶೇಷತೆಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆಂಜನೇಯನ ವಿಗ್ರಹ. ಈ ವಿಗ್ರಹ ಇತಿಹಾಸ ಇನ್ನೊಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ನಮ್ಮ ಠಾಣಾ ಆವರಣದಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ಗಿಡಗಳನ್ನು ಇಟ್ಟು ಬೆಳೆಸಿರುತ್ತೇವೆ.
ನೋಡಿ, ಹೂಗಳಿಂದ ಕಂಗೊಳಿಸುತ್ತಿದೆ. ಎಲ್ಲರೂ ನೋಡಿರ್ತೀರ, ಎಲ್ಲ ಕಡೆನೂ ನೋಡಿದ್ದೀರಾ, ನೋಡಿಲ್ಲ ಅಂತಲ್ಲ. ಆದರೆ ಇದೊಂದು ಸರ್ಕಾರಿ ಕಟ್ಟಡ ಆಗಿದ್ದು, ಸರ್ಕಾರಿ ಜಾಗ ಆಗಿದ್ದು, ಇದರಲ್ಲಿ ನಮ್ಮ ಠಾಣೆ ಅಧಿಕಾರಿ ಸಿಬ್ಬಂದಿಗಳು ಅವಿರತವಾಗಿ ಶ್ರಮಿಸಿ ಈ ಠಾಣೆಯನ್ನು ಸುಂದರವಾಗಿ ಮಾಡಿರುವಂಥ ದೃಶ್ಯ ಇದು. ಇವರು ನಮ್ಮ ಠಾಣೆ ಪಿಲ್ಲರ್, ನಮ್ಮ ಆತ್ಮೀಯರು ರಾಮಚಂದ್ರಪ್ಪ ಸಾರ್ ಅಂತೇಳಿ, ತುಂಬ ಆನೆಸ್ಟ್ ವರ್ಕರ್ ಇವರು. ಇವರಿಗೆ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಪ್ಲೀಸ್ ನನ್ನ YouTube channel Sampath TV YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡ್ತೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪ್ರೋತ್ಸಾಹ ಕೊಟ್ಟರೆ, ನಿಮ್ಮ ಪ್ರೋತ್ಸಾಹದಿಂದಲೇ ಇನ್ನೂ ಹೊಸ ಹೊಸ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು ಎಲ್ರಿಗೂ.